ಸನಾತನ ಧರ್ಮದ ಒಂದು ಹಬ್ಬ ಇದು, ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಸಮಸ್ತ ನಾಡಿನ, ಜಿಲ್ಲೆ ಹಾಗೂ ನನ್ನ ಮತಕ್ಷೇತ್ರದ ಜನರಿಗೆ ಶುಭಾಶಯ ಕೋರ್ತೀನಿ. ಆ ತಾಯಿ ಲಕ್ಷ್ಮಿ ಎಲ್ಲರ ಮನೆಯಲ್ಲಿ ನೆಲೆಸಲಿ, ಶುಭ ಲಾಭ ತರಲಿ, ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ, ಅಷ್ಟೈಶ್ವರ್ಯ ತಂದುಕೊಟ್ಟು ಒಳ್ಳೆಯದನ್ನು ಎಲ್ಲರೂ ಮಾಡಬೇಕು. ತಮ್ಮಲ್ಲಿದ್ದಂಥ ಸಿಟ್ಟು ಅಹಂಕಾರವನ್ನು ತ್ಯಜಿಸಿ ಒಳ್ಳೆಯದನ್ನು ಎಲ್ಲರೂ ನಾವು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಸ್ಪೆಷಲಿ ಮಕ್ಕಳು, ಚಿಕ್ಕ ಮಕ್ಕಳು ಪಟಾಕಿ ಸಿಡಿಸುವಾಗ ಎಚ್ಚರಿಕೆ ವಹಿಸಬೇಕು. ಅದರಿಂದ ಭಾಳ ಜನ ಚಿಕ್ಕ ಮಕ್ಕಳಾದರೂ ದೊಡ್ಡವ್ರನ್ನೂ ಭಾಳಷ್ಟು ಕಣ್ಣುಗಳು ಹೋಗೋಂಥ ಉದಾಹರಣೆ ಇದೆ. ಅದಕ್ಕೆ ಅದರಲ್ಲಿ ಸ್ವಲ್ಪ ದೂರಕ್ಕೆ ಇದು ಮಾಡಬೇಕು. ಆದಷ್ಟು ಗ್ರೀನ್ ಹಸಿರು ಪಟಾಕಿಯನ್ನು ಹಚ್ಚಬೇಕು. ಅದರಿಂದ ಒಳ್ಳೆಯದಾಗ್ತದೆ, ಪೊಲ್ಯೂಷನ್ ಫ್ರೀ ಆಗ್ತದೆ. ಏನು ಮಾತು ಕೇಂದ್ರ ಸರ್ಕಾರ ಏನು ಮಾ ರಾಜ್ಯ ಸರ್ಕಾರ ಮಾನದಂಡ ಇದೆ ಪೊಲ್ಯೂಷನ್ ಬೋರ್ಡ್ದು, ಅದು ನಾವೆಲ್ಲ ಮಾರ್ಗಸೂಚಿ ಅನುಸರಿಸಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸಲ ಸಮಸ್ತ ನಾಡಿನ ಜನತೆಗೆ, ನನ್ನ ಮತಕ್ಷೇತ್ರದ ಜನತೆಗೆ ಎಲ್ಲರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೀನಿ. ಜೈ ಹಿಂದ್.